ರೈತ ಸಂಘದ ಸದಸ್ಯರೇ ಈ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಹಂಗಾಮು ಪ್ರಾರಂಭದ ಈ ಸಮಯದಲ್ಲಿ ನೀವೆಲ್ಲರೂ ಇಲ್ಲಿ ಬಂದು ನಿಮ್ಮ ಬೇಡಿಕೆ ಕಬ್ಬಿನ ಬಿಲ್ ಫಿಕ್ಸ್ ಮಾಡಬೇಕಂತ ಏನು ಬೇಡಿಕೆಯನ್ನು ನಮ್ಮ ಮುಂದೆ ಇಟ್ಟಿದ್ದೀರಿ ನಮ್ಮ ಮುಂದೇನು ಇಟ್ಟಿದ್ದೀರಿ ಸೊ ಇದರ ಬಗ್ಗೆ ಒಂದು ಏನು ಹೇಳ್ಬೇಕಂದ್ರೆ ಫ್ಯಾಕ್ಟ್ರಿ ಸ್ಟಾರ್ಟ್ ಆಗೋದು ಡೇಟ್ ಈಗ ಸೀಗಲಲ್ಲಿ ನಾವು ಫಿಕ್ಸ್ ಮಾಡೋರು ಇದ್ದೀವಿ ಇನ್ನೂ ಡಿಸಿಷನ್ ತಗೊಂಡಿಲ್ಲ ಸೊ ನಾ ಆಡಳಿತ ಮಂಡಳಿ ಜೊತೆ ಮಾತಾಡಿಕೊಂಡು ಡೇಟ್ ಫಿಕ್ಸ್ ಮಾಡ್ತೀವಿ ಅದೇ ರೀತಿ ನಿಮ್ದು ಏನು ಬೇಡಿಕೆಗಳು ನೀವು ಇವತ್ತು ನಮ್ಮ ಮುಂದೆ ಹೇಳಿದ್ದೀರಿ ಅದನ್ನು ನಾವು ಅವ್ರ ಜೊತೆ ಮಾತಾಡಿ ನಿಮಗೆ ತಿಳಿಸ್ತೀವಂತೆ ಈ ಮೂಲಕ ಹೇಳಕ್ಕೆ ನಾವು ಇಚ್ಛೆ ಪಡ್ತೀವಿ ಇದರ ಜೊತೆ ಪ್ರತಿ ಸಲ ನೀವು ಹೆಂಗೆ ನಮ್ಗೆ ಕಾರ್ಖಾನೆಗೆ ಹೆಂಗೆ ಸಪೋರ್ಟ್ ಮಾಡ್ಕೊತು ಬಂದಿದ್ದೀರಿ ಅದೇ ರೀತಿ ಈ ಮುಂದಾದರೂ ಈ ವರ್ಷ ಅಥವಾ ಮುಂದೆ ಮುಂದಿನ ವರ್ಷಗಳಾಯ್ತು ಇದೇ ರೀತಿ ನಿಮ್ಮ ಸರ್ಕಾರ ನಮ್ಮ ಜೊತೆ ಇರಬೇಕು ನೀವು ಬೆಳಿಬೇಕು ಅದ್ರ ಜೊತೆ ಈ ಸದೇಶ ಅಂತ ಹೇಳಿ ನಾನು ಎರಡು ಮಾತನಾಡ ನಾವು ಕಾರ್ಖಾನೆಯನ್ನ ಬೆಲೆ ನಿಗದಿ ಮಾಡಿನ ಪ್ರಾರಂಭ ಮಾಡ್ತು ಅನ್ನುವಂಥದ್ದು ಒಂದು ಕಡೆ ಸಂದೇಶ ಕೊಡ್ರಿ ಇಟ್ಲಿ ಹೌದು ಅದು ಇಲ್ಲ ಅಂತಂದ್ರೆ ರೇಟ್ ಘೋಷಣೆ ಮಾಡ್ರಿ ನಾಳೆ ಬೆಳಿಗ್ಗೆ ಚಾಲೂ ಮಾಡ್ರಿ ತೊಂದ್ರೆ ಬಂದು ಕೊಡ್ತೀವಿ ಅಂದ್ರೆ ಹೊರಗಾಟ ಗೊತ್ತಿಲ್ಲ ಕೊಡ್ತೀರಿ ಫ್ಯಾಕ್ಟ್ರಿ ನಮಗ್ ಸಹಕಾರ ಕೊಡ್ರಿ ನಿಮಗ್ ಸರ್ಕಾರ ಕೊಡ್ರಿ ಅಂತಂದ್ರೆ ಎಲ್ಲ ಸಣ್ಣ ಆಟ ಆಗ್ತದೆ ಈಗ ಹಬ್ಬ ದೀಪಾವಳಿ ರಾಷ್ಟ್ರೀಯ ಹಬ್ಬ ಬಿಟ್ಟು ಕೆಲಸ ಬಿಟ್ಟು ಎಲ್ಲಾ ಬಿಟ್ಟು ನಿಮ್ ಫ್ಯಾಕ್ಟರಿ ಮುಂದೆ ಕೊಡ್ರಾಕ ನಮ್ಗೇನು ಹುಡುಗಾಟ ಆಗ್ತಿಲ್ಲ ಏನೋ ಮಜಾ ಮಾಡಕ್ಕೆ ಬಂದಿಲ್ಲ ನಿಮ್ಗೆ ಒಂದು ಟಾಸ್ಟ್ ಟೈಮ್ ಕೊಡ್ತೀವಿ ಒಳಗೆ ಹೋಗ್ರಿ ವೃಷ್ಟಿಯ ಜೊತೆ ಚರ್ಚೆ ಮಾಡ್ರಿ ಡಿಸಿ ಜೊತೆ ಮಾಡ್ತಿರೋ ಮಾಡ್ರಿ ಫ್ಯಾಕ್ಟರಿ ಚಲೋ ಆಗೋಕ್ಕಿಂತ ಮುಂಚೆ ಬಿಲ್ ಘೋಷಣೆ ಮಾಡಿ ಫ್ಯಾಕ್ಟ್ರಿ ಚಲೋ ಮಾಡ್ಬೇಕು ಹಾ ಅದನ್ನ ಬಿಟ್ಟು ನೀವ್ ಏನಾರ ಹುಡುಗಾಟಿಗೆ ಹೇಳಿದ್ರೆ ನಾವ್ ಯಾರು ಇಲ್ಲಿ ದೇ ಹೋಗಿಲ್ಲ ನಾನ್ ಹೇಳಕ್ ಕೇಳಿಸ್ತಾರೆ ನೀವ್ ಏನೇನ್ ಕೇಳಿ ಮೊದಲ ಒಂದು ಫೇಡ್ ಇರಿಸ್ತಾರೆ ಮೊದಲೇ ಫಿಕ್ಸ್ ಮಾಡ್ತೀವಿ ಬೆಲೆಯೂ ನಾವು ನಿಗದಿ ಮಾಡಿ ನಿಮ್ಗೆ ತಿಳಿಸ್ತೀವಿ ತಿಳಿಸಿ ಸ್ಟಾರ್ಟ್ ಮಾಡ್ತೀವಿ ನೀವು ನಾಳೆ ಚಾಲೂ ಮಾಡ್ತೀರಿ ಎಂಟು ದಿನ ಬಿಟ್ಟು ಚಾಲೂ ಮಾಡ್ತೀರ ಫ್ಯಾಕ್ಟ್ರಿ ಹದಿನೈದು ದಿನ ಬಿಟ್ಟು ಚಾಲೂ ಮಾಡ್ತೀರ ನಮಗ್ ಸಂಬಂಧ ಇಲ್ಲ ನಿಮ್ಮ ಫ್ಯಾಕ್ಟರಿ ಚಾಲೂ ಆಗೋಕ್ಕಿಂತ ಮುಂಚಿತವಾಗಿ ಬಿಲ್ ಘೋಷಣೆ ಮಾಡಿ ಚಾಲೂ ಮಾಡಬೇಕು ಯಾಕೆ ಎಲ್ಲಾ ಫ್ಯಾಕ್ಟರಿ ಬಿಟ್ಟು ಇನ್ನೇ ಅಂತಂದ್ರ ಜಿಲ್ಲಾ ಉಸ್ತುವಾರಿಗಳ ಅವ್ರು ಘೋಷಣೆ ಮಾಡೋಣ ನಮ್ಗೊಂದು ಎದು ಸಿಗ್ತದೆ ಅಂತ ಇಲ್ಲಿ ಬಂದಿವಿ ನಾವು ನಾವಿಲ್ಲಿ ಬರೋ ಉದ್ದೇಶದಲ್ಲಿ ಸರ್ ಮೊಲಸು ಮಟ್ಟ ಬರೋ ಉದ್ದೇಶದಲ್ಲಿ ಯಾಕಂದ್ರ ಒಂದನೇ ತಾರೀಕು ಫ್ಯಾಕ್ಟ್ರಿ ಚಾಲ ನಾವು ಬೆಂಗಳೂರು ಮಟ್ಟದಾಗ ಡಿಸ್ ಮಟ್ಟದಾಗ ಶುಗರ್ ಕಮಿಷನರ್ ಮಟ್ಟದಾಗ ನಾವು ಒಂದು ಘೋಷಣೆ ಮಾಡ್ಕೊಂಡು ಅವ್ರಿಗೆ ಬರ ಇದು ಈ ಭಾಗದಾಗ ದುಷ್ಟ ರಾಜಕಾರಣಿಗಳು ಏನ್ ಮಾಡ್ಯಾರ ಸಿಎಸ್ ಒತ್ತಾಯ ಮಾಡಿ ಫ್ಯಾಕ್ಟ್ರಿ ಚಲೋ ಮಾಡ್ಕೊಂಬಂದ್ರೆ ಇಪ್ಪತ್ತರಿಂದ ಫ್ಯಾಕ್ಟ್ರಿ ಚಲೋ ಅಂದ್ರ ಇನ್ ರೈತರು ಕಬ್ಬು ಬರಬೇಕು ನಾವು ಹೋರಾಟ ಮಾಡಕ್ ಕೊ ಅಧಿಕಾರಿಗಳಿಗೆ ಒಳಗೆ ಬಿಡಂಗಿಲ್ಲ ರೈತರಿ ನಮಗೆ ಜಗಳ ಹಚ್ಚು ಆಟ ಆಗ್ತಿದೆ ಇವ್ರಿಗೆ ಕೊಡಕತ್ತಾರ ಸರ್ ಇವರು ಕೆಲವೊಂದು ಫ್ಯಾಕ್ಟರಿ ಈಗ ಎಂಟ್ ನಾವು ಕಬ್ಬ ಬಂದ್ ಮಾಡಿ ರೈತ ಮತ್ತೆ ಇನ್ ಸದಕ ಹಾಕೋಡುದಿರಿ ಭೂಮಿ ಖಾಲಿ ಬೇಕು ಬೇದಿ ಹಾಕೋಡುದೀರಿ ನೀವು ಹೋರಾಟಗಾರ ಹೋರಾಟ ಮಾಡ್ಬಿಡಿ ನಮ್ ಮೂರ್ ಸಾವಿರ ಕೊಡಿ ಎರಡ್ ಸಾವಿರ ಕೊಡ್ಲಿ ರೈತರು ಬರ್ತಾರೀ ಅವಾಗ ನಾವು ಹೋರಾಟ ಮಾಡಿದ್ವಿ ನೋಡ್ರಿ ಸರ್ ಇವ್ರ ಯಾರು ಕೊತ್ತಲ್ಲಿ ಯಾರಿಗೆ ಹಚ್ಚಬೇಕಾಗಿಲ್ಲ ಹತ್ತು ಸಾವಿರ ಮಂದಿ ಸಂಬಂಧ ನಾವು ಬಂದಿಲ್ಲ ಇಡೀ ಕರ್ನಾಟಕದ ಪ್ರತಿಯೊಬ್ಬರು ಕಬ್ಬು ಹೋರಾಟಗಾರ ಪರವಾಗಿ ನಾವು ಬಂದೀವಿ ನಾವು ಪಕ್ಷಾತೀತ ಜಾತ್ಯತೀತವಾಗಿ ಬಂದೇವಿ ಉಸ್ತುವಾರಿ ಇಲ್ಲಿ ಬಂದು ಇನ್ನೊಂದು ತಾಸ್ ತೊಗೊಂಡು ಅಂತ ಕೋರ್ನು ಇನ್ನೊ ಯಾರು ತಾಸ್ ತೋರ್ನು ಆರಾಮ್ ಕೊಡಿರ್ತೀವಿ ಉಸ್ತುವಾರಿ ಅವರು ಬರಬೇಕು ನಾ ರೈತರ ಪರವಾಗಿ ಇದೇನಪ್ಪ ನಾ ಇಷ್ಟು ಘೋಷಣೆ ಮಾಡ್ತೀನಿ ಇಲ್ಲಾದ್ರೆ ಫ್ಯಾಕ್ಟ್ರಿ ಚಲಾವೋಕ್ಕಿಂತ ಮುಂಚೆ ನಿಮ್ಗೆ ಯಾವ ಅವಶ್ಯಕತೆ ಇಲ್ಲ ನಿಮ್ಮ ಬೇಡಿಕೆ ಏನಿತ್ತಲ್ಲ ಅದ್ರ ಪ್ರಕಾರ ನಾವು ಘೋಷಣೆ ಮಾಡಿ ಚಾಲೂ ಮಾಡ್ತಾನಂತ ಅವ್ರ ಹೇಳಿ ನಾವು ಹೋರಾಟನ ತಕೊಂಡ್ವಿ ಅರ್ಧ ಬರ್ದ ಮಾಹಿತಿ ಬಗ್ಗೆ ಬರ್ತೀವಿ ನಾವು

ಇಂಡಿಯನ್ ಗಾರ್ಮೆಂಟ್ ಯಾವ ಇಲ್ಲಿ ಕೇಳ್ರಿ ಈಗ ಕಬ್ ಕಡಿಬಾರ್ದು ಅಂತ ಹೇಳಿ ಇವತ್ತು ಕಾರ್ಖಾನೆ ಚಾಲೂ ಮಾಡ್ತಾರೆ ಅಂತ ಹೇಳಿ ನಾವು ನಿರ್ಣಯ ಮಾಡಿ ಹಬ್ ಬಂದ್ರು ಕೇಳಿಲ್ಲ ಇವತ್ತು ನಾವೆಲ್ಲ ಕೂಡ ಇಲ್ಲಿ ಬಂದವ್ರು ಒತ್ತಾಯ ಮಾಡ್ತು ಸಹಬ್ರಾ ವಿನಂತಿ ಕಮ್ಮ್ಯೂ ಕೂಡ ನಾವು ಕಬ್ಬಿನ ಬೆಲೆ ನಿಗದಿ ಮಾಡಿ ಕಾರ್ಖಾನೆ ಚಲೋ ಮಾಡ್ತೀರ ಭರವಸೆ ಜಿಲ್ಲಾ ಉಸ್ತುವಾರಿ ಕೂಡ ಬಹುಶಃ ಅವರು ಅಮೇರಿಕಾದಾಗ ಏನಿಲ್ಲ ಅವ್ರ ಇಲ್ಲೇ ಆದರು ನಮಗಿಲ್ಲಿ ಬರದ್ ಬೇಡ ಏನೋ ಬಹಳ ಬಿಜಿ ಇದತ್ ಇಲ್ಲಿ ಬೇಕಾದ್ರೆ ಒಂದು ಫೋನ್ ಮುಖಾಂತರ ಒಂದು ಸ್ಪೀಕರ್ ಇಡ್ರಿ ರೈತರಿಗೆ ನಾ ಕಬ್ಬಿನ ಬೆಲೆ ನಿಗದಿ ಮಾಡಿ ಚಾಲೂ ಮಾಡ್ತೀನಪ್ಪ ರೈತರಿಗೆ ಯಾರು ಹತ್ತಕ್ಕೆ ಕೊಡಬೇಡ್ರಿ ತಾವೆಲ್ಲ ನಾ ಬೆಲೆ ನಿಗದಿವರೆಗೆ ಚಾಲೂ ಮಾಡಂಗಿಲ್ಲ ನೀವೆಲ್ಲಾರು ಅಲ್ಲಿವರೆಗೆ ನಿಮ್ಮ ಹಬ್ಬ ಹಬ್ಬಗಿಬ್ಬಾ ಮಾಡ್ಕೋರಿಪ್ಪ ಮನೆಗೆ ಹೋಗ್ರಿ ಅಂತ ಹೇಳಿ ಬಿಟ್ರೆ ನಾವ್